C M Siddaramaiah ಅವರ ಪಾಲಿಗೆ ಇವತ್ತು ಬಿಗ್ ಬಿಗ್ ಡೇ. ಸಿದ್ದರಾಮಯ್ಯ ಅವರಿಗೆ ಇವತ್ತು ಡಬಲ್ ಟೆನ್ಷನ್. ಕಾರಣ, ಮುಡಾ ಸೈಟ್ ಹಗರಣ ಒಂದು ತನಿಖೆ ಇದೆಯಲ್ಲ, ಇದು ಸಿಬಿಐ ತನಿಖೆಗೆ ಒಳಪಡತ್ತಾ ಅನ್ನುವಂತಹ ಒಂದು ಪ್ರಶ್ನೆ ಕೂಡ ಇದೆ. ಸಿದ್ದರಾಮಯ್ಯ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಗಮನಿಸ್ತಾ ಹೋಗೋದಾದ್ರೆ ಮುಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಎರಡೆರಡು ವಿಚಾರಗಳು. ಒಂದು, ಈಗಾಗಲೇ ಹೈಕೋರ್ಟ್ ಅಲ್ಲಿ ಈಗ ಸಿಬಿಐ ತನಿಖೆಗೆ ನೀಡಲಾಗತ್ತಾ ಅನ್ನುವಂಥದ್ದು ಇವತ್ತು ಹೈಕೋರ್ಟ್ನಲ್ಲಿ ಅರ್ಜಿಯ ವಿಚಾರಣೆ ನಡೆಯುತ್ತೆ. ಸೊ ಸಿಬಿಐ ತನಿಖೆಗೆ ಕೋರಿದ್ರಲ್ಲ ಸ್ನೇಹಮಯಿ ಕೃಷ್ಣ ಅವರು, ಆ ಒಂದು ಅರ್ಜಿಯ ವಿಚಾರಣೆ ಇವತ್ತು ನಡೆದು ಹೈಕೋರ್ಟ್ನಲ್ಲಿ ಏನು ತೀರ್ಪು ಬರುತ್ತೆ ಅನ್ನುವಂತಹ ವಿಚಾರ ಒಂದ್ ಕಡೆ. ಸೊ ಇವತ್ತು ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠದಲ್ಲಿ ವಿಚಾರಣೆ ನಡೆಯಲಿದೆ. ಹಾಗೇನೆ ಮತ್ತೊಂದು ಕಡೆ ಹೈಕೋರ್ಟ್ಗೆ ಲೋಕಾಯುಕ್ತ ವರದಿಯನ್ನ ಸಲ್ಲಿಕೆ ಮಾಡಲಾಗಿದ್ದು, ಲೋಕಾಯುಕ್ತ ವರದಿಯಲ್ಲಿ ಏನಿದೆ ಅನ್ನುವಂತಹ ಟೆನ್ಷನ್ ಕೂಡ ಇದೆ. ಸೊ ಹೈಕೋರ್ಟ್ನತ್ತ ಸಿಎಂ ಹಾಗೂ ಕುಟುಂಬದ ಚಿತ್ತ ನೆಟ್ಟಿದೆ. ಎರಡೆರಡು ಟೆನ್ಷನ್ ಈಗ ಉಂಟಾಗಿರೋದು. ಯಾಕಂದ್ರೆ ಒಂದ್ ಕಡೆ ಈಗಾಗಲೇ ಸಿಬಿಐ ತನಿಖೆಗೆ ಕೊಡಬೇಕು ಅನ್ನುವಂತಹ ಆಗ್ರಹ, ಜೊತೆಗೆ ದೂರುದಾರರಾಗಿರುವಂತಹ ಸ್ನೇಹಮಯಿ ಕೃಷ್ಣ ಅವರು ಕೂಡ ಈ ಒಂದು ಪ್ರಕರಣವನ್ನ ಲೋಕಾಯುಕ್ತಗಿಂತ ಸಿಬಿಐ ತನಿಖೆ ಮಾಡಿದ್ರೇನೆ ಒಳ್ಳೆದು ಅನ್ನುವಂತಹ ವಿಚಾರವನ್ನ ಇಟ್ಟುಕೊಂಡು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಆ ಒಂದು ಅರ್ಜಿಯ ವಿಚಾರಣೆ ಇವತ್ತು ಹೈಕೋರ್ಟ್ನಲ್ಲಿ ಬರಲಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮುನಿರಾಜು ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮುನಿರಾಜು, ಇವತ್ತು ಸಿಎಂ ಸಿದ್ದರಾಮಯ್ಯ ಹಾಗೇನೆ ಅವರ ಕುಟುಂಬವರಿಗೆ ಎರಡೆರಡು ಟೆನ್ಷನ್. ಕಾರಣ, ಹೈಕೋರ್ಟ್ ನಲ್ಲಿ ಒಂದ್ ಕಡೆ ಸಿಬಿಐ ತನಿಖೆಗೆ ಹೋಗುತ್ತಾ ಅನ್ನುವ ವಿಚಾರಣೆ ಆದ್ರೆ ಮತ್ತೊಂದ್ ಕಡೆ ಲೋಕಾಯುಕ್ತ ವರದಿ ಕೂಡ ಸಲ್ಲಿಕೆಯಾಗಿ ಏನು ಇರಬಹುದು ಈ ಒಂದು ವರದಿಯಲ್ಲಿ ಅನ್ನುವಂತಹ ಆತಂಕ ಕೂಡ ಇರಲಿದೆ. ಹಾಗಾಗಿ ಇವತ್ತಿನ ಒಂದು ಡೇ ಸಿದ್ದರಾಮಯ್ಯ ಅವರ ಪಾಲಿಗೆ ಎಷ್ಟು ಇಂಪಾರ್ಟೆಂಟ್, ಎಷ್ಟು ಬಿಗ್ ಡೇ?
ನವಿತಾ, ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪಾಲಿಗೆ ಒಂದು ರೀತಿಯ ಒಂದು ಬಿಗ್ ಡೇ ಅಂತ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಮೂಡಾ ಸೈಟ್ ಹಗರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಸಿಬಿಐ ಕೋರಿ ಒಂದು ಏನು ಒಂದು ಹೈಕೋರ್ಟ್ ನಲ್ಲಿ ಒಂದು ಅರ್ಜಿ ಸಲ್ಲಿಕೆ ಆಗಿದೆ. ಈ ಒಂದು ಅರ್ಜಿ ವಿಚಾರಣೆ ಕೂಡ ಇವತ್ತು ಹೈಕೋರ್ಟ್ ನಲ್ಲಿ ಬರ್ತಾ ಇರೋದು. ಏನು ಮೈಸೂರಿನ ಸ್ನೇಹಮಯಿ ಕೃಷ್ಣ ಅವರೀಗ ಹೈಕೋರ್ಟ್ ನಲ್ಲಿ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ರು. ಈಗ ಈ ಒಂದು ಅರ್ಜಿ ವಿಚಾರಣೆ ಹೈಕೋರ್ಟ್ ನ ಏಕ ಏನು ನ್ಯಾಯಮೂರ್ತಿಗಳಾಗಿರುವಂತಹ ನಾಗಪ್ರಸನ್ನ ಅವರ ಪೀಠದಲ್ಲಿ ಇವತ್ತು ಮಧ್ಯಾಹ್ನ ವಿಚಾರಣೆಗೆ ಬರ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ಲೋಕಾಯುಕ್ತ ತನಿಖೆ ಬದಲಿಗೆ ಸಿಬಿಐಗೆ ಈ ಒಂದು ತನಿಖೆಯನ್ನು ವಹಿಸಬೇಕು, ಸಿಬಿಐ ಮುಖಾಂತರವಾಗಿ ತನಿಖೆಯನ್ನು ಮಾಡಬೇಕು ಅಂತೇಳಿ ಈಗ ಸ್ನೇಹಮಯಿ ಕೃಷ್ಣ ಅವರೊಂದು ಮನವಿಯನ್ನು ಕೂಡ ಮಾಡಿರುವಂತದ್ದು. ಅದರಿಂದ ಈ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ಇವತ್ತು ಹೈಕೋರ್ಟ್ ನಲ್ಲಿ ವಿಚಾರಣೆಗೆ ಬರ್ತಾ ಇರೋದ್ರಿಂದ ಈ ಒಂದು ಪ್ರಕರಣ ಸಿಬಿಐಗೆ ಹೋಗುತ್ತಾ ಅಥವಾ ಲೋಕಾಯುಕ್ತ ತನಿಖೆಯನ್ನೇ ಮುಂದುವರಿತಾ ಅನ್ನೋದ್ರ ಬಗ್ಗೆ ಕೂಡ ಇವತ್ತು ನಿರ್ಧಾರ ಆಗುತ್ತೆ. ಮತ್ತೆ ಇದೇ ಸಂದರ್ಭದಲ್ಲಿ ಏನು ಮೂಡಾ ಸೈಟ್ ಹಗರಣಕ್ಕೆ ಸಂಬಂಧಪಟ್ಟಂತೆ ಈಗ ಈಗಾಗಲೇ ಏನು ಲೋಕಾಯುಕ್ತ ಪೊಲೀಸರು ಒಂದು ತನಿಖೆಯನ್ನು ಮಾಡಿದ್ದಾರೆ. ಈ ಒಂದು ತನಿಖೆಯ ಪ್ರಗತಿ ವರದಿಯನ್ನು ಕೂಡ ಇವತ್ತು ಹೈಕೋರ್ಟ್ಗೆ ಸಲ್ಲಿಕೆಯನ್ನ ಮಾಡ್ತಾರೆ. ಯಾಕಂದ್ರೆ ಈ ಹಿಂದೆ ವಿಚಾರಣೆ ಸಂದರ್ಭದಲ್ಲಿ ಹೈಕೋರ್ಟ್ ಕೂಡ ಒಂದು ಸೂಚನೆಯನ್ನು ಕೊಟ್ಟಿತ್ತು, ಈವರೆಗೆ ನಡೆದಿರುವಂತಹ ಒಂದು ತನಿಖೆಯ ಪ್ರಗತಿ ವರದಿಯನ್ನ ಹೈಕೋರ್ಟ್ಗೆ ಸಲ್ಲಿಕೆ ಮಾಡಿ ಅಂತೇಳಿ ಒಂದು ಸೂಚನೆ ಇತ್ತು. ಆ ಒಂದು ಸೂಚನೆ ಮೇರೆಗೆ ಇವತ್ತು ಮೈಸೂರಿನ ಲೋಕಾಯುಕ್ತ ಪೊಲೀಸರು ಈಗ ಒಂದು ಇಷ್ಟು ದಿನದ ಒಂದು ಏನೆಲ್ಲ ತನಿಖೆ ಆಗಿದೆ ಮತ್ತೆ ಏನೆಲ್ಲ ಬೆಳವಣಿಗೆ ಆಗಿದೆ ಅದರ ಸಂಪೂರ್ಣ ವರದಿಯನ್ನ ಇವತ್ತು ಹೈಕೋರ್ಟ್ಗೆ ಸಲ್ಲಿಕೆ ಮಾಡ್ತಾರೆ. ಮೈಸೂರಿನ ಲೋಕಾಯುಕ್ತ ಎಸ್ ಪಿ ಆಗಿರುವಂತಹ ಉದೇಶ್ ಅವರು ಇವತ್ತು ಮಧ್ಯಾಹ್ನ ಹೈಕೋರ್ಟ್ಗೆ ಈ ಒಂದು ವರದಿಯನ್ನು ಸಲ್ಲಿಕೆ ಮಾಡ್ತಾ ಇರೋದ್ರಿಂದ ಸಿಎಂ ಸಿದ್ದರಾಮಯ್ಯ ಅವರ ಒಂದು ಈ ಒಂದು ಸೈಟ್ ಹಗರಣ ಏನಿದೆ ಆ ಒಂದು ಸಂಪೂರ್ಣ ವರದಿ ಇವತ್ತು ಹೈಕೋರ್ಟ್ನ ಅಂಗಳ ಸೇರುತ್ತೆ. ಅದರಿಂದ ಇವತ್ತು ಸಿದ್ದರಾಮಯ್ಯ ಅವರ ಪಾಲಿಗೆ ಒಂದು ರೀತಿ ಮಹತ್ವದ ದಿನ ಅಂತ ಹೇಳ್ಬೇಕು. ಒಂದು ಒಂದು ಕಡೆ ಒಂದು ಸಿಬಿಐಗೆ ಒಂದು ಈ ಒಂದು ಪ್ರಕರಣ ವರ್ಗಾವಣೆ ಆಗುತ್ತಾ ಇಲ್ವಾ ಅನ್ನೋ ಅನ್ನೋ ಒಂದು ಕುತೂಹಲ ಕಾಡ್ತಾ ಇದ್ರೆ, ಮತ್ತೊಂದು ಕಡೆ ಈ ಒಂದು ಪ್ರಕರಣದ ತನಿಖೆ ಏನಾಗಿದೆ ಆ ಒಂದು ತನಿಖೆ ಸಂಪೂರ್ಣ ವರದಿ ಕೂಡ ಇವತ್ತು ಹೈಕೋರ್ಟ್ಗೆ ಸಲ್ಲಿಕೆ ಆಗ್ತಾ ಇದೆ. ನವಿತಾ,
ಮುನಿರಾಜು, ಈಗಾಗಲೇ ಲೋಕಾಯುಕ್ತ ತನಿಖೆ ಆಗಿದೆ, ವರದಿಯನ್ನು ಕೂಡ ಸಲ್ಲಿಕೆ ಮಾಡೋದಕ್ಕೆ ಇವತ್ತು ಸಲ್ಲಿಕೆಯನ್ನ ಮಾಡ್ತಾರೆ. ಇಂತಹ ಸಂದರ್ಭದಲ್ಲಿ ಒಂದು ತನಿಖೆ ಆಗಿರುವಂತಹ ಸಂದರ್ಭದಲ್ಲಿ ಈಗ ಸಿಬಿಐ ತನಿಖೆಗೆ ಕೊಡುವಂತಹ ಸಾಧ್ಯ ಸಾಧ್ಯತೆಗಳು ಎಷ್ಟರ ಮಟ್ಟಿಗೆ ಕಾಣಿಸ್ತಾ ಇದೆ ಇಲ್ಲಿ?
ನವಿತಾ, ಈಗಾಗಲೇ ಏನು ಲೋಕಾಯುಕ್ತ ಪೊಲೀಸರು ಕೂಡ ಕಳೆದ ಮೂರು ತಿಂಗಳಿಂದ ಈ ಒಂದು ಮೂಡ ಸೈಟ್ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾಗಿ ತನಿಖೆಯನ್ನು ಮಾಡಿದ್ರೆ ಆ ಒಂದು ಸೈಟ್ ಇರುವಂತಹ ಒಂದು ಜಾಗ ಇರ್ಬೋದು, ಅಲ್ಲಿ ಸರ್ವೆ ಮಾಡಿರುವಂತದ್ದು ಮತ್ತೆ ಅದರ ದಾಖಲೆಗಳನ್ನು ಕೂಡ ಪರಿಶೀಲನೆ ಮಾಡಿದ್ರೆ, ಮತ್ತೆ ಮೂಡಾದ ಈ ಹಿಂದೆ ಇದ್ದಂತಹ ಒಂದು ಆಯುಕ್ತರಿರ್ಬೋದು ಮತ್ತೆ ಅಧಿಕಾರಿಗಳಿರ್ಬೋದು ಎಲ್ಲರನ್ನು ಕೂಡ ವಿಚಾರಣೆ ಮಾಡಿ ಅವರಿಂದ ಸ್ಟೇಟ್ಮೆಂಟ್ ಅನ್ನು ಮಾಡಿದರೆ, ಮತ್ತೆ ಅವರು ಯಾವ ರೀತಿ ಮಂಜೂರನ್ನ ಮಾಡಿದ್ರು ಅನ್ನೋದ್ರ ಬಗ್ಗೆ ದಾಖಲೆಗಳನ್ನು ಕೂಡ ಸಂಗ್ರಹ ಮಾಡಿದರೆ, ಮತ್ತೆ ಸೈಟ್ ಪಡೆದಂತ ಸಿಎಂ ಪತ್ನಿ ಇರ್ಬೋದು, ಮತ್ತೆ ಸೈಟ್ ಕೊಟ್ಟಂತ ಒಂದು ಏನು ಮಲ್ಲಿಕಾರ್ಜುನ ಸ್ವಾಮಿ ಇರ್ಬೋದು, ಮತ್ತೆ ಜಮೀನಿನ ಮೂಲ ಮಾಲೀಕ ದೇವರಾಜ್ ಇರ್ಬೋದು, ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ವಿಚಾರಣೆ ಮಾಡಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ರೆಕಾರ್ಡ್ ಮಾಡಿದ್ರೆ, ಈ ಎಲ್ಲಾ ಒಂದು ತನಿಖೆ ಪ್ರಗತಿ ಏನಾಗಿದೆ ಅದರ ಸಂಪೂರ್ಣ ವರದಿಯನ್ನ ಲೋಕಾಯುಕ್ತ ಪೊಲೀಸರು ಇವತ್ತು ಹೈಕೋರ್ಟ್ಗೆ ಸಲ್ಲಿಕೆ ಮಾಡ್ತಾರೆ. ನಂತರ ಹೈಕೋರ್ಟ್ ನಲ್ಲಿ ಈ ಒಂದು ಮುಚ್ಚಿದ ಲಕೋಟ್ನಲ್ಲಿ ಹೈಕೋರ್ಟ್ಗೆ ಸಲ್ಲಿಕೆ ಮಾಡಿದಾಗ ಹೈಕೋರ್ಟ್ ಒಂದು ನ್ಯಾಯಮೂರ್ತಿಗಳು ಕೂಡ ಇದನ್ನ ಪರಿಶೀಲನೆ ಮಾಡಿ ಇದರಲ್ಲಿ ತನಿಖೆ ಯಾವ ರೀತಿಯಾಗಿದೆ, ನಿಷ್ಪಕ್ಷಪಾತವಾಗಿ ಮತ್ತೆ ಯಾವುದೇ ಒಂದು ಪಕ್ಷಪಾತ ಇಲ್ಲದೆ ತನಿಖೆ ನಡೆದಿದೆ ಅನ್ನೋದೇನಾದ್ರೂ ನ್ಯಾಯಾಧೀಶರ ಗಮನಕ್ಕೆ ಮನವರಿಕೆಯಾದ ಸಂದರ್ಭದಲ್ಲಿ ಲೋಕಾಯುಕ್ತ ತನಿಖೆ ನಡೆಸಲಿ ಅನ್ನೋ ಒಂದು ಆದೇಶ ಕೂಡ ಬರುವಂತ ಸಾಧ್ಯತೆ ಇರುತ್ತೆ. ಒಂದು ವೇಳೆ ಲೋಕಾಯುಕ್ತ ಪೊಲೀಸರು ಏನಾದರೂ ಸರ್ಕಾರದ ಪರವಾಗಿ ಅಥವಾ ತನಿಖೆಯಲ್ಲಿ ಏನಾದರೂ ಅಲ್ಪ ಸ್ವಲ್ಪ ವಿಳಂಬ ಅಥವಾ ಲೋಪದೋಷಗಳು ಕಂಡು ಬಂದಲ್ಲಿ ಅದನ್ನ ಸಿಬಿಐ ತನಿಖೆಗೆ ವಹಿಸುವಂತ ಸಾಧ್ಯತೆಗಳು ಕೂಡ ಇರುವಂತದ್ದು. ಅದರಿಂದ ಇವತ್ತು ಲೋಕಾಯುಕ್ತ ಪೊಲೀಸರು ಏನು ವರದಿಯನ್ನು ಕೊಡ್ತಾರೆ ಆ ಒಂದು ವರದಿಯ ಆಧಾರದ ಮೇಲೆ ಇದು ಸಿಬಿಐಗೆ ಹೋಗುತ್ತಾ ಅಥವಾ ಲೋಕಾಯುಕ್ತ ತನಿಖೆನೇ ಮುಂದುವರಿತಾ ಅನ್ನೋದ್ರ ಬಗ್ಗೆ ಇವತ್ತು ಹೈಕೋರ್ಟ್ ನಲ್ಲಿ ನಿರ್ಧಾರ ಆಗುವಂತ ಸಾಧ್ಯತೆ ಇದೆ. ನವಿತಾ.
ಎಸ್, ನೋಡೋಣ ಏನಾಗತ್ತೆ ಅನ್ನುವಂಥ ಕುತೂಹಲ ಎಲ್ರಿಗೂ ಕೂಡ ಇದೆ. Thank you so much Muniraju ಡೀಟೇಲ್ಸ್ಗೆ. ಇನ್ನು ಮೂಡಾದ ಮಾಜಿ ಆಯುಕ್ತ ದಿನೇಶ್ ಕುಮಾರ್ ಅವರನ್ನ ಅಮಾನತು ಮಾಡಲಾಗಿದೆ ಅನ್ನುವಂತಹ ವಿಚಾರವನ್ನ ಅಧಿವೇಶನದಲ್ಲೇ ಈಗ ನಗರಾಭಿವೃದ್ಧಿ ಸಚಿವರಾಗಿರುವ ಭೈರತಿ ಸುರೇಶ್ ಅವರು ನಿನ್ನೆ ಘೋಷಣೆಯನ್ನ ಮಾಡಿದ್ದಾರೆ. ಮುಡಾದ ಮಾಜಿ ಆಯುಕ್ತ ದಿನೇಶ್ ಕುಮಾರ್ ಅಮಾನತು ಆಗ್ಬೇಕು ಅನ್ನುವಂತಹ ಆಗ್ರಹ ಕೂಡ ಇತ್ತು. ಈ ಹಿನ್ನೆಲೆಯಲ್ಲಿ ಈಗ ಅಧಿವೇಶನದಲ್ಲೇ ಅಮಾನತು ವಿಚಾರವನ್ನ ಘೋಷಣೆ ಮಾಡಿದ್ದಾರೆ ನಗರಾಭಿವೃದ್ಧಿ ಸಚಿವರಾಗಿರುವ ಭೈರತಿ ಸುರೇಶ್ ಅವರು. ಮೊದಲು ಅಮಾನತು ಮಾಡಿ ಆದೇಶವನ್ನ ವಾಪಸ್ ಪಡೆದಿತ್ತು ಇಲಾಖೆ. ಸೊ ಮುಡಾದ ಸಾಲು ಸಾಲು ಹಗರಣಗಳ ಚರ್ಚೆಯ ಬೆನ್ನಲ್ಲೇ ಈಗ ಅಮಾನತು ಮಾಡಿರೋದು. ಅಮಾನತು ವಿಚಾರವನ್ನ ಅಧಿವೇಶನದಲ್ಲೇ ಘೋಷಣೆ ಮಾಡಿದ್ದಾರೆ ನಗರಾಭಿವೃದ್ಧಿ ಸಚಿವರಾಗಿರುವಂತಹ ಭೈರತಿ ಸುರೇಶ್ ಅವರು. ಈ ಕುರಿತು ಸದನದಲ್ಲಿ ದನಿ ಎತ್ತಿದ್ರು ಮೈಸೂರಿನ ಬಿಜೆಪಿ ಶಾಸಕರಾಗಿರುವಂತಹ ಟಿ ಎಸ್ ಶ್ರೀವತ್ಸ ಅವರು, Karthik layout Manjunath, Abdul Wahid, Syed Yusuf, cathedral society, Mahendra Mane, MC Ramesh ಸೇರಿ ಹಲವರಿಗೆ ಅಕ್ರಮವಾಗಿ ಸೈಟ್ ಕೊಟ್ಟಿರುವಂತಹ ಆರೋಪ ಈಗಾಗಲೇ ದಿನೇಶ್ ಕುಮಾರ್ ಅವರ ಮೇಲಿದೆ. ಸೊ ಇಡಿ ಕೂಡ ದಿನೇಶ್ ಅವರನ್ನ ವಿಚಾರಣೆ ಮಾಡಿತ್ತು ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಸೊ ಅವರನ್ನ ಸಸ್ಪೆಂಡ್ ಮಾಡಿ ಆ ನಂತರ ಮತ್ತೆ ಆ ಒಂದು ಆದೇಶವನ್ನ ವಾಪಸ್ ಪಡ್ಕೊಂಡಿದ್ದು ಸಾಕಷ್ಟು ಚರ್ಚೆಗೂ ಕೂಡ ಕಾರಣ ಆಗಿತ್ತು, ವಿವಾದಕ್ಕೂ ಕೂಡ ಕಾರಣ ಆಗಿತ್ತು. ಇದೀಗ ಸದನದಲ್ಲೇ ಅವರನ್ನ ಅಮಾನತು ಮಾಡಿದ್ದೀವಿ ಅನ್ನುವಂತಹ ಘೋಷಣೆಯನ್ನ ನಗರಾಭಿವೃದ್ಧಿ ಸಚಿವರಾಗಿರುವಂತಹ ಭೈರತಿ ಸುರೇಶ್ ಅವರು ಮಾಡಿದ್ದಾರೆ. ಸಾಲು ಸಾಲು ಹಗರಣದ ಚರ್ಚೆ ಆಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಈಗಾಗಲೇ ಈ ಒಂದು ಹಿನ್ನೆಲೆಯಲ್ಲಿ ಮೂಡಾದ ಮಾಜಿ ಆಯುಕ್ತ ದಿನೇಶ್ ಅವರು ಅಮಾನತು ಆಗಿದ್ದಾರೆ.